ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ಲಾಗ್ನ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡ್ದೇ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಈಗ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ. ಸಣ್ಣ ಪುಟ್ಟ ಕೆಲಸ ಇರುತ್ತಲ್ಲ, ಅದನ್ನು ಕೂಡ ಮುಗಿಸ್ಕೊಂಡು ಕಿಚನಲ್ಲಿ ಸ್ವಲ್ಪ ಐಟಮ್ಸು ಖಾಲಿ ಆಗುತ್ತೆ. ಸೊ ಗ್ರಾಸರಿ ಶಾಪಿಂಗ್ ಅಂತಲೇ ಆ್ಯಸ್ ನಿಮ್ಗೆ ಗೊತ್ತಿರಬೇಕು ರೆಗ್ಯುಲರ್ ವ್ಯೂವರ್ಸ್ ಆದರೆ, ನಾನು ಮಂತ್ಲಿ ಒನ್ಸ್ ಅಥವಾ 2 ತಿಂಗ್ಳಿಗೆ ಒಂದು ಸಲ, 3 ತಿಂಗ್ಳಿಗೆ ಒಂದು ಸಲ ಅಂತೆಲ್ಲ ನಾನು ಈ ಥರ ಅಡುಗೆ ಸಾಮಾನು ಅಥವಾ ಗ್ರಾಸರೀಸ್ ಆಗಿರ್ಬೋದು, ಕಾಳು ಇದನ್ನೆಲ್ಲ ತರಕ್ಕೆ ನಾನು ಹೋಗಲ್ಲ. ಇನ್ ಕೇಸ್ ನಂಗೆ ಏನಾದರೂ ಖಾಲಿ ಆಗಿದೆ ಅಂತ ಗೊತ್ತಾಗಿದ ತಕ್ಷಣವೇ ಅಥವಾ ಖಾಲಿ ಆಗಿದೆ ಅಂತ ನೋಡಿದಾಗ ನಾನು ಒಂದು ಡೈರಿ ಅಥವಾ ಒಂದು ಚಿಕ್ಕದು ಒಂದು ಬುಕ್ಲೆಟಲ್ಲಿ ಬರ್ಕೊಂಡಿರ್ತೀನಿ. ಸೊ ನಾನು ಯಾವಾಗಾದರೂ ಇವಾಗ ಸಲೂನಿಂದ ವಾಪಸ್ ಬರುವಾಗಲೋ ಅಥವಾ ನನಗೆ ನಾಳೆ ಏನೋ ಮಾಡೋಕ್ಕೆ ನೆಸೆಸಿಟಿ ಇರುತ್ತೆ ಅನ್ನೋವಾಗ ಆ ಒಂದು ಚಿಟ್ನ ಅಥವಾ ಒಂದು ಪೇಪರ್ ಡೈರಿ ಏನೇ ಬರ್ಕೊಂಡಿರ್ತೀನಲ್ಲ, ಅದನ್ನು ಓಪನ್ ಮಾಡಿ ನೋಡಿ. ಸೊ ಇದಿಲ್ಲ ಅಂತ ಅನ್ನೋವಾಗ ಹೋಗಿ ತೊಗೊಂಡು ಬರ್ತೀನಿ. ಸೊ ಮಂತ್ಲಿ ಒನ್ಸ್ ಅಂತೆಲ್ಲ ಹೋಗೋಕ್ಕೆ ಆಗಲ್ಲ, because ಅಷ್ಟೊಂದಾಗಿ ಖಾಲಿನೂ ಕೂಡ ಆಗಲ್ಲ ನಮ್ಮ ಮನೇಲಿ. ಹಾಗಾಗಿ ಸೊ ಸ್ವಲ್ಪ ಪಲಾವ್ ಎಲೆ ಎಲ್ಲ ಖಾಲಿ ಆಗಿತ್ತು. ಅದಾದಮೇಲೆ ಇವಾಗ ಏನು ನೋಡ್ತಾ ಇದ್ದೀರಲ್ವ ನೀವು, ಅದು ಡಬಲ್ ಬೀನ್ಸ್ ಅಂತ. ಸೊ ಯಾವುದೋ ಒಂದು ಮದುವೆಗೆ ಹೋಗಿದ್ದಾಗ ನಾನು ಈ ಡಬಲ್ ಬೀನ್ಸ್ನ ಹಾಕಿ ಪಲಾವ್ನ ಮಾಡಿದರು. ಅದೇನೋ ಒಂಥರ ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಕೊಡ್ತಾಯಿತ್ತು. ಅವ್ರು ಹಾಕಿದ್ದಿದ್ದು ವೈಟ್ ಕಲರ್ದು, ಬಟ್ ನಾನು ಹೋಗಿ ಡಬಲ್ ಬೀನ್ಸ್ ಅಂತ ಕೇಳಿದಾಗ ನನಗೆ ಆ್ಯಕ್ಚುಲಿ ಅದ್ರ ಹೆಸರು ಕೂಡ ಗೊತ್ತಿರಲಿಲ್ಲ. ಸೊ ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಅದಾದಮೇಲೆ ನನಗೆ ಲೈಕ್ ಫ್ಲಿಪ್ಕಾರ್ಟ್, ಅಮೆಝಾನಲ್ಲೆಲ್ಲ ಗ್ರಾಸರೀಸ್ ಅಥವಾ ಗ್ರೈನ್ಸ್ ಈ ಥರ ಎಲ್ಲ ಏನೇನೋ ಸರ್ಚ್ ಮಾಡಿ ಆದಮೇಲೆ ನಂಗೆ ಗೊತ್ತಾಯ್ತು ಅದು ಡಬಲ್ ಬೀನ್ಸ್ ಅಂತ ಹೇಳಿ. ಸೊ ಅಮೆಜಾನ್ನಲ್ಲಿ ಆರ್ಡರ್ ಮಾಡೋಣ ಅಂತ ನೋಡಿದೆ, ಬಟ್ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಲೈಕ್ ಕಾಲು ಕೆಜಿ ಇನ್ನು 250 ಗ್ರಾಮ್ಸ್ಗೆ ಅರೌಂಡ್ 300, 400 ರುಪೀಸ್ ಅಂತ ಎಲ್ಲ ಆಯಿತು. ಸೊ let see, ದಿನಸಿ ಐಟಮ್ ಅಥವಾ ಇದು ಏನಿರುತ್ತಲ್ಲ ದಿನಸಿದೆಲ್ಲ ತೊಗೊತೀವಲ್ಲ, ಅಲ್ಲೇನಾದರೂ ಸಿಗ್ಬೋದೇನೋ ಅಂತ ಹೇಳಿ ಚನ್ನಪಟ್ಟಣದಲ್ಲಿರೋ ಅಂಥ ಮಾರ್ಟ್ ಏನಿರುತ್ತಲ್ಲ, ಸೂಪರ್ ಮಾರ್ಕೆಟ್ಸ್, ಅಲ್ಲೆಲ್ಲ ಹೋಗಿ ನೋಡಿದೆ. ಮೋರ್ ಇದೆ, ಸ್ಮಾರ್ಟ್ ಪಾಯಿಂಟ್ ಇದೆ, FS mart ಇದೆ. ಸೊ ಅಲ್ಲೆಲ್ಲ ಹೋಗಿ ನೋಡಿದೆ, ಅಲ್ಲೂ ಕೂಡ ಎಲ್ಲೂ ಸಿಗಲಿಲ್ಲ. ಅದಾದಮೇಲೆ ನೆಕ್ಸ್ಟು ನಾರ್ಮಲ್ ದಿನಸಿ ಅಂಗಡಿಗೆ ಹೋಗಿ ಕೇಳೋಣ ಅಂತ ಹೋಗ್ತಾ ಇದ್ದೆ. ದಿನಸಿ ಅಂಗಡೀಲಿ ಕೇಳಿದ್ದಕ್ಕೆ ಅವರು ದಿನಸಿ ಅಂಗಡೀಲಿ ಸಿಗಲ್ಲ ಕಣಪ್ಪ, ಅದು ಪನ್ಸಾರಿ ಅಂಗಡೀಲಿ ಹೋಗಿ ಕೇಳು ಅಂದರು. ಸೊ ಅಲ್ಲಿ ಹೋಗಿ ತೊಗೊಂಡು ಬಂದೆ, ಸಿಕ್ತು. ಅರೌಂಡ್ ಒಂದು 90 ರುಪೀಸ್ ಅಂತ ಅನ್ಸುತ್ತೆ 250 ಗ್ರಾಮ್ಸ್ಗೆ. ಬಟ್ ಆನ್ಲೈನ್ ಪ್ರೈಸ್ಗೂ ಆಫ್ಲೈನ್ ಪ್ರೈಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅದಾದಮೇಲೆ ಸ್ವಲ್ಪ ನೆಲ್ಲಿಕಾಯಿ ಹಂಗೆ ರೋಡಲ್ಲಿ ಹೋಗಬೇಕಾದ್ರೆ ಮಾರ್ತಾಯಿದ್ರು, ಅದನ್ನು ಕೂಡ 150 ರುಪೀಸ್ ಕೊಟ್ಬಿಟ್ಟು ಕಾಲು ಕೆಜಿ ತೊಗೊಂಡೆ. ತಿನ್ನೋಣ ಡೈಲಿ ಒಂದೊಂದು ಅಂತ ಹೇಳ್ಬಿಟ್ಟು, ಇಲ್ಲ ಜ್ಯೂಸ್ ಏನಾದರೂ ಮಾಡೋಣ ಅಂತ ಹೇಳಿ. ಆ್ಯಂಡ್ ನಂಗೆ ಸಡನ್ನಾಗಿ ಇದೊಂದು ರೆಸಿಪಿ ನೆನಪಾಯಿತು. ಗುರೂಜಿ ಹೇಳಿದಿದ್ದು, ಸದ್ಗುರು ಅಂತ ಬರ್ತಾರಲ್ಲ ಅವರು. ಸೊ ಡೈಲಿ ಒಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿನ ತಿನ್ನೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ. ಸೊ ಇವಾಗ ಚಳಿ ಆಗಿರೋದ್ರಿಂದ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಬ್ವಿಯಸ್ಲಿ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಒಂದೆರಡು ನೆಲ್ಲಿಕಾಯಿನ ತೊಗೊಂಡು ಚೆನ್ನಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣ ಸಣ್ಣದಾಗೆ. ಇದನ್ನು ಉಪ್ಪಲ್ಲಿ ಹಾಕ್ಬಿಟ್ಟು ಒಂದಿನ ಎಲ್ಲ ಇಟ್ಟರೆ ಚೆನ್ನಾಗಾಗುತ್ತೆ ತಿನ್ನೋಕ್ಕೆ, ಉಪ್ಪಿನಕಾಯಿ ಥರ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬೇಕಿದ್ದರೆ ನೀವು ಇದರಲ್ಲಿ ಜ್ಯೂಸ್ ಎಲ್ಲ ಮಾಡ್ಕೊಬೋದು ಆಯಿತಾ, ಡಿಟಾಕ್ಸ್ ಡ್ರಿಂಕ್ ಅಂತ ಎಲ್ಲ ಬರುತ್ತೆ, ಮಾಡ್ಕೊಬೋದು ಆರಾಮಾಗೆ. ಆ್ಯಂಡ್ ತುಂಬ ಒಳ್ಳೆಯದು ಹೆಲ್ತ್ಗೆ. ಡೈಲಿ ಬೆಳಗ್ಗೆ ಎದ್ದು ಕಾಫಿ, ಟೀ, ಹಾಲು ಅಂತೆಲ್ಲ ಕುಡಿಯೋದಕ್ಕಿಂತ ಇದನ್ನು ಕುಡಿದ್ರೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಲೈಕ್ ಜ್ಯೂಸಸ್ನ ಕುಡಿದ್ರೆ, ಈಗ ABC juice ಆಗಿರ್ಬೋದು ಅಥವಾ ಫ್ರೂಟ್ ಜ್ಯೂಸ್ ಆಗಿರ್ಬೋದು, ಈ ಥರ ಏನಾದರೂ ಒಂದು ಡಿಟಾಕ್ಸ್ ಡ್ರಿಂಕ್ ಅಂತ ತೊಗೊಂಡ್ರೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಆ್ಯಂಡ್ ನಾನಿಲ್ಲಿ ಪಿಂಕ್ ಸಾಲ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ನಾನು ವ್ಲಾಗ್ಸ್ ನೋಡೋರ್ಗೆ ಗೊತ್ತಿರುತ್ತೆ ನಾನು ಪಿಂಕ್ ಸಾಲ್ಟನ್ನ ತುಂಬ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮತ್ತು ಪನ್ನೀರ್ ಬಟರ್ ಮಸಾಲ. ಸೊ ಅದಕ್ಕೆ ಬಟರ್ ಮಸಾಲ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ I think ಈ ವ್ಲಾಗೆಲ್ಲ ಇಡೀ ನನ್ನ ಫೇಸ್ ಕಾಣಿಸ್ದೆ, ಬರೀ ಕೆಲಸ ಮಾಡೋದಷ್ಟೇ ರೆಕಾರ್ಡ್ ಮಾಡಿದ್ದೀನಿ. Let's see ಇದು ಹೆಂಗೆ ಬರುತ್ತೆ ಅಂತ, because ನಾನು ಯೂಶ್ವಲಿ ನಾನು ಫ್ರೇಮಲ್ಲಿ ಬರೋ ಥರ ಕ್ಯಾಪ್ಚರ್ ಮಾಡ್ತಿದ್ದೆ ಅಲ್ವಾ. For the first time let's see ಹೆಂಗೆ ಬರುತ್ತೆ ಇದು ಅಂತ ಹೇಳಿಬಿಟ್ಟು <laughs> ಚೇಂಜ್ ಇರಲಿ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಈ ಒಂದು ಬಟರ್ ಮಸಾಲ ರೆಸಿಪಿನ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. If in case ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ನಿಮ್ಮ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಈ ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಚಪಾತಿ ಬಂದು ಪಾಲಕ್ ಮತ್ತು ಕ್ಯಾರೆಟ್ ಚಪಾತಿ ಆಗಿರುತ್ತೆ. ಸೊ ಚಪಾತಿ ಹಿಟ್ಟು ಕಲಸೋವಾಗಲೇ ನಾನು ಒಂದು ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಯಾವ ಥರ ಸೊಪ್ಪು ಬೇಕಾದರೂ ಹಾಕ್ಕೊಬೋದು, ತರಕಾರಿನೂ ಬೇಕಾದರೆ ಹಾಕ್ಕೊಬೋದು. ನಾನು ಯಾಕೆ ಈ ಥರ ಮಾಡ್ತೀನಿ ಅಂದರೆ, ಕೆಲವೊಂದೊಂದು ಸಲ ತರಕಾರಿ ಮತ್ತು ಸೊಪ್ಪನ್ನ ಪ್ಯೂರಿ ಮಾಡಿ ಕೂಡ ಹಾಕ್ತೀನಿ, ಇನ್ನು ಕೆಲವೊಂದು ಸಲ ಈ ಥರ ತುರಿದು ಹಾಕ್ತೀನಿ. ಯಾಕೆ ಈ ಥರ ಮಾಡ್ತೀನಿ ಅಂದರೆ, ಪಾಪು ಚಪಾತಿ ಜೊತೆಗೆ ನಾವು ಏನಾದರೂ ಗ್ರೇವಿ ಅಥವಾ ಲೈಕ್ ಚಟ್ನಿ ಪಲ್ಯ ಮಾಡ್ತೀವಲ್ಲ, ಅದನ್ನು ತಿನ್ನಲ್ಲ ಅವಳು. ಸ್ಕೂಲ್ಗೆ ಹಾಕಿದ್ರೂ ತಿನ್ನಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಒಳಗಡೆ ಸ್ಟಫ್ ಆಗಬೇಕು ಅನ್ನೋ ರೀತಿಯಲ್ಲಿ ನಾನು ಈ ಥರ ಮಾಡ್ತೀನಿ. ಅವಳು ತರಕಾರಿ ಸೊಪ್ಪು ತಿನ್ನಂಗೂ ಆಗಬೇಕು, ಅವಳಿಗಿಷ್ಟ ಆಗೋ ಥರ ಈ ಥರ ಚಪಾತಿ ರೊಟ್ಟಿನೂ ತಿನ್ನಂಗೆ ಆಗಬೇಕು ಅಂತ ಹೇಳ್ಬಿಟ್ಟು ಈ ಥರ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಇವಾಗಿನ ಜನ ಅಥವಾ ಇವಾಗಿನ ಜನ್ರೇಷನ್ ಮಕ್ಳುಗಳ್ಗೆ ಏನಾಗಿದೆ ಅಂತಂದರೆ, ನೋಡೋಕೆ ತುಂಬ ಬ್ಯೂಟಿಫುಲ್ ಕಲರ್ಫುಲ್ಲಾಗಿರಬೇಕು, ಆವಾಗಲೇ ತಿನ್ನೋದು. ಹೆಲ್ದಿಯಾಗಿ ಮಾಡಿಕೊಟ್ರೆ ತಿನ್ನಲ್ಲ. ಸೊ ನನ್ನ ಏನಂದರೆ ಹೆಲ್ದಿಯಾಗೂ ಇರಬೇಕು, ಈ ಕಡೆ ಕಲರ್ಫುಲ್ಲಾಗೂ ಇರಬೇಕು ಅನ್ನೋ ಒಂದು ಥಾಟ್ ಪ್ರೊಸೆಸಲ್ಲಿ ಈ ಥರ ಮಾಡ್ತೀನಿ ಅಷ್ಟೇ. ಸೊ ಚಪಾತಿ ಎರಡಷ್ಟೇ ತೊಗೊತಾ ಇದ್ದೀನಿ ಇವತ್ತು, because already late ಆಗಿಬಿಟ್ಟಿದೆ ಅವಳಿಗೆ. ಸೊ ಒಂದು ಬಾಕ್ಸಿಗೆ ಮತ್ತು ಒಂದು ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಬೇಗ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಚಪಾತಿ ಬೇಯಿಸೋವಾಗ ನಾನು ಅವಳಿಗೆ ಮಾತ್ರ ಎಣ್ಣೆ ಬದಲು ತುಪ್ಪನ ಹಾಕ್ಕೊತೀನಿ. ಯಾಕಂದರೆ ಮಕ್ಕಳು, I mean ನನ್ನ ಮಗಳು ಯೂಶ್ವಲಿ ಪಲ್ಯ ಅಥವಾ ಏನು ಚಪಾತಿಗೆ ನಂಚ್ಕೊಳಕ್ಕೆ ಮಾಡಿರ್ತೀವಲ್ಲ ಅದನ್ನು ತಿನ್ನಲ್ಲ. ಅದಕ್ಕೋಸ್ಕರ ಈ ಥರ ತುಪ್ಪ ಎಲ್ಲ ಹಾಕಿ ಕೊಟ್ಟರೆ ಈ ಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬೇಯಿಸೋವಾಗ ತುಪ್ಪನ ಹಾಕಿ ಬೇಯಿಸ್ಕೊಡ್ತೀನಿ ಅವಳಿಗೆ.
ಸೊ ಬಾಕ್ಸಿಗೆ ಚಪಾತಿ ಜೊತೆಗೆ ನಾನಿಲ್ಲಿ ಬ್ರೆಡ್ ಆಮ್ಲೆಟ್ನ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅವಳಿಗೆ ಖಾರ ತಿಂದರೆ ಇಷ್ಟ ಆಗಲ್ಲ. ಆ್ಯಂಡ್ ಫಸ್ಟ್ ಆಫ್ ಆಲ್ ಅವಳು ಆಮ್ಲೆಟ್ನೇ ಇಷ್ಟಪಡಲ್ಲ. ಬಟ್ ಬ್ರೆಡ್ ಮಧ್ಯ ಸ್ಟಫ್ ಮಾಡಿ ಹಾಕಿದ್ರೆ ಅಥವಾ ಸ್ಯಾಂಡ್ವಿಚ್ ಥರ ಮಾಡಿ ಕೊಟ್ಟರೆ ತಿಂತಾಳೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಎರಡು ಹೋಲ್ ಎಗ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂಚೂರು ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ, ಒಂದು ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊತಾ ಇದ್ದೀನಿ. ನನಗೆ ಬೆಳಗ್ಗೆ ಒಂದು 2 ಇಂದ 3 ಅವರ್ಸ್ ತನಕ ಮಲ್ಟಿ ಟಾಸ್ಕಿಂಗ್ ಆಗಿಬಿಡುತ್ತೆ. ಸೊ ಇಲ್ಲಿ ಚಪಾತಿನ ಬೇಯಕ್ಕೆ ಇಟ್ಬಿಟ್ಟು ನಾನಲ್ಲಿ ಎಗ್ನೆಲ್ಲ ಬೀಟ್ ಮಾಡ್ತಾ ಇದ್ದೆ. ಸೊ ಎರಡು ಚಪಾತಿ ಬೇಯೋಷ್ಟರಲ್ಲಿ ಎಗ್ ಬೀಟ್ ಜೊತೆಗೆ ನಾನು ಇಲ್ಲಿ ಬಾಕ್ಸ್ನು ಕೂಡ ಮೀನ್ ವೈಲ್ ಪ್ಯಾಕ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಂಗೆ 9:15 ಒಳಗಡೆ ಅವಳಿಗೆ ಬ್ರೇಕ್ಫಾಸ್ಟ್ ಮುಗ್ದಿರಬೇಕು. ಅದ್ರ ಜೊತೆಗೆ ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸ್ನ ಪ್ಯಾಕ್ ಮಾಡಿರಬೇಕು. ಸ್ನ್ಯಾಕ್ಸ್ ಬಾಕ್ಸಲ್ಲಿ ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ತಿನ್ನೋಕ್ಕೆ ಲೈಕ್ ಚಪಾತಿ ಏನು ಮಾಡಿರ್ತೀನೋ ಅದನ್ನೊಂದು ಸ್ವಲ್ಪ ಹಾಕಿರ್ತೀನಿ. ಒಂದೇ ಥರ ಕೊಟ್ಟು ಕಳಿಸಲ್ಲ ನಾನು ಬಾಕ್ಸಿಗೆ. ಒಂದೇ ಥರ ಕೊಟ್ಟು ಕಳಿಸಿದ್ರೆ ಅವಳು ಒಂದೊಂದು ಸಲ ತಿನ್ಕೊಂಡು ಬರಲ್ಲ, ಬೋರಿಂಗ್ ಅಂತ ಅನ್ಸ್ಬೋದು ಒಂದೇ ಥರ ತಿನ್ನೋಕ್ಕೆ. ಅದಕ್ಕೋಸ್ಕರ ಬಾಕ್ಸ ಸ್ವಲ್ಪ ಕಲರ್ಫುಲ್ಲಾಗಿ ಮಾಡಿರ್ತೀನಿ ನಾನು. ಸೊ ಇವಾಗ ಅವಳಿಗೆ ತಿನ್ನೋಕ್ಕೆ ಚಪಾತಿ ಮತ್ತು ಬಟರ್ ಮಸಾಲನ ಹಾಕ್ಕೊಟ್ಬಿಟ್ಟು, ನಾನೇನು ಚಪಾತಿ ಬೇಯಿಸಿದ್ದಲ್ಲ ಅದೇ ಒಂದು ಇದರಲ್ಲಿ ಇವಾಗ ನಾನು ಬ್ರೆಡ್ನ ಕೂಡ ಟೋಸ್ಟ್ ಮಾಡ್ಕೊತಾ ಇದ್ದೀನಿ. ಬ್ರೆಡ್ ಟೋಸ್ಟ್ಗೆ ನಾನಿಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಸೊ ಬ್ರೆಡ್ ಟೋಸ್ಟ್ ಆದಮೇಲೆ ಇವಾಗ ಅದೇ ಪ್ಯಾನ್ಗೆ ನಾನು ಇವಾಗ ಎಗ್ ಬೀಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಂಡು ಆಮ್ಲೆಟ್ ಥರ ಮಾಡ್ಕೊತಾ ಇದ್ದೀನಿ. ಸೊ ಬ್ರೆಡ್ ಆಮ್ಲೆಟ್ ಅಂದರೆ ಡಿಪ್ ಮಾಡಿ ಬ್ರೆಡ್ನ ಏನು ಬೀಟ್ ಮಾಡಿರೋವಂಥ ಎಗ್ಗಿಗೆ ಹಾಕ್ಕೊತೀವಲ್ಲ, ಆ ಥರ ಮಾಡಲ್ಲ ನಾನು. ತಿನ್ನೋಕೆ ಒಂಥರ ಅಂತ ಅನ್ಸ್ಬೋದು, because ಬಿಸಿ ಬಿಸಿಲಿ ತಿನ್ನೋದೇ ಒಂಥರ, ಬಾಕ್ಸಿಗೆ ಹಾಕಿರ್ತೀವಿ, ಅದು ಸ್ವಲ್ಪ ಮೆತ್ತಗಾದ್ಮೇಲೆ ತಿನ್ನೋದೇ ಒಂಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಸ್ಯಾಂಡ್ವಿಚ್ ಟೈಪ್ ಮಾಡ್ತೀನಿ. ಎರಡು ಬ್ರೆಡ್ ಸ್ಲೈಸ್ ಮಧ್ಯ ಮಧ್ಯ ಈ ಥರ ಸಣ್ಣದೊಂದು ಆಮ್ಲೆಟ್ ಪೀಸಸ್ನ ಹಾಕಿ ಕೊಟ್ಟು ಕಳಿಸ್ತೀನಿ. ಸೊ that ತಿನ್ನೋಕ್ಕೆ ಓಕೆ ಓಕೆ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಅವಳ ಬಾಕ್ಸಿಗೆ ನಾನು ಚಪಾತಿನ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಬ್ರೆಡ್ ಸ್ಯಾಂಡ್ವಿಚ್ ಏನು ಮಾಡಿದ್ದಲ್ಲ ಅಥವಾ ಬ್ರೆಡ್ ಆಮ್ಲೆಟ್, ಅದನ್ನು ಹಾಕ್ತಾ ಇದ್ದೀನಿ. ಒಂದು ಇದಕ್ಕೆ ನಾನಿಲ್ಲಿ ಗ್ರೀನ್ ಆ್ಯಪಲ್ ಜೊತೆಗೆ ಸ್ವಲ್ಪ ಪನ್ನೀರ್ನ ಹಾಕ್ತಾ ಇದ್ದೀನಿ ಅಷ್ಟೇ. ಸೊ ಪಾಪುನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿ ಆದಮೇಲೆ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಸ್ವಲ್ಪ ಸಲೂನ್ಗೆ ಹೋಗಬೇಕಿತ್ತು. ಬಂದಮೇಲೆ, ಪಾಪು ಬಂದಮೇಲೆ ಹೋಗೋಣ ಅಂತ ಹೇಳಿ ಕೂತ್ಕೊಂಡಿದ್ದೆ. ನನ್ನ ಕೆಲಸ ಮುಗಿಯೋಷ್ಟರಲ್ಲೇ 12 ಓ ಕ್ಲಾಕ್ ಆಗೋಯಿತು. ಸೊ 2 ಓ ಕ್ಲಾಕಿಗೆ ಹೋಗೋಣ, ಸಲೂನ್ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೆ. ಸೊ ರೀಸೆಂಟಾಗೆ ನಾನು ಕೇರಳಗೆ ಹೋಗಿದ್ವಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ವಾಪಸ್ ಬರೋವಾಗ ಒಂದು ನರ್ಸರಿನ ನೋಡಿದೆ. ಸೊ ನರ್ಸರಿಲಿ ತುಂಬ ಕಲರ್ಫುಲ್ಲಾಗಿತ್ತು ಗಿಡಗಳೆಲ್ಲ. ಸೊ ಒಳಗೋಗಿ ನೋಡಿದಾಗ ಎಷ್ಟೊಂದು ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಗಿಡಗಳೆಲ್ಲ ಇತ್ತು. ವಾಸ್ತುವಿಂದ ಹಿಡಿದು ಡೆಕೋರೇಟಿವ್ ಪ್ಲ್ಯಾಂಟ್ಸ್ ಎಲ್ಲ ಇತ್ತು, ಇಂಡೋರ್, ಔಟ್ಡೋರ್ ಎಲ್ಲ. ಸೊ ಅಲ್ಲಿ ನಾನು ಈ ಒಂದು ಬೋನ್ಸಾಯಿ ಟ್ರೀನ ತೊಗೊಂಡು ಬಂದಿದ್ದೆ. ಸೊ ಅಲ್ಲಿ ಇದನ್ನು ಹೇಗೆ ನೋಡ್ಕೊಳ್ಳೋದು ಅಂತ ಕೇಳಿದಾಗ ಅಥವಾ ಇದನ್ನು ಹೇಗೆ ಗ್ರೋ ಮಾಡೋದು ಅಂತ ಕೇಳಿದಾಗ, ಬೆಳೆಸೋದು ಅಂತ ಅವ್ರು ಹೇಳಿದ್ರು, ಫಂಗಸ್ ಅಂತ ಬರುತ್ತೆ, ಅದನ್ನು ಹಾಕಿ 2 ಡೇಸ್ ಒನ್ಸ್ ಈ ಥರ ಚೆನ್ನಾಗಿ ಬರುತ್ತೆ ಆ್ಯಂಡ್ ವಾಟರ್ ಸ್ಪ್ರೇ ಮಾಡಿ ಅಂತ ಹೇಳಿದರು. ಅದಕ್ಕೆ ಈ ಥರದನ್ನ ಇಲ್ಲೆಲ್ಲೋ ನರ್ಸರಿಲಿ ಹೋಗಿ ಕೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಅದು ಬಂತು.
ಸೊ ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸ್ಮೆಲ್ ಅಂತೂ ತುಂಬ ಕೆಟ್ಟದಾಗಿದೆ, ಫಂಗಸ್ ಥರನೇ ಇದೆ ಆ್ಯಕ್ಚುಲಿ. ಈ ತುಂಬ ಇರಿಟೇಟಿಂಗ್ ಸ್ಮೆಲ್ಲು, ಬಟ್ಟೆ ಮೇಲೆಲ್ಲ ಚೆಲ್ಲೋಯ್ತು. ನನಗಂತೂ ಸಿಕ್ಕಾಪಟ್ಟೆ ಇರಿಟೇಟ್ ಆಗೋಯ್ತು, ಓ ದೇವರೇ ಅನ್ನೋ ಥರ. ಅಷ್ಟಾಗಿ ನನಗೆ ಈ ಥರ ಸ್ಮೆಲ್ಸ್ ಎಲ್ಲ ಇಷ್ಟ ಆಗಲ್ಲ. ಆ್ಯಂಡ್ ಸ್ಮೆಲ್ ಮಾಡಿ ಕೂಡ ನೋಡಿದೆ, ತುಂಬ ಕೆಟ್ಟದಾಗಿತ್ತು. ಈ DDT powder ಎಲ್ಲ ಬರುತ್ತಲ್ಲ, ಅದಕ್ಕಿಂತ ಕೆಟ್ಟದಾಗಿತ್ತು. ಸೊ ಅದನ್ನೆಲ್ಲ ಹಾಕಿಬಿಟ್ಟು ಫಂಗಸ್ ಒಂದು ಸ್ವಲ್ಪ ಹಾಕಿದೆ, ಒಂದು ಅರ್ಧ ಸ್ಪೂನಷ್ಟು. ಅದಾದಮೇಲೆ ಸ್ವಲ್ಪ ಅಲ್ಲಿ ವಾಟರ್ ಎಲ್ಲ ಸ್ಪ್ರೇ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕಂತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ guys. Thank you so much for watching. Next ವಿಡಿಯೋಲಿ ಸಿಗೋಣ. Until then, take care, bye.